ಇವ್ರು ಕೇಳು ಅಂತ ಜಿಲ್ಲಾ ಮಂತ್ರಿ ಬಿಟ್ಟು ನನ್ ಕೇಳ ಇವತ್ತು ವಿಡಿಯೋ ಕಾನ್ಫರೆನ್ಸು ಎಷ್ಟೆಷ್ಟು ನಷ್ಟ ಆಗಿದೆ ಅಂತೆಲ್ಲ ಕೇಳಿದ್ರು ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗೋ ಸಾಧ್ಯತೆ ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ ಆಡಳಿತ ಸಜ್ಜಾಗಿರಬೇಕು ಪ್ರವಾಹ ಇರೋದಕ್ಕೆ ಸಜ್ಜಾಗಿರ್ತದೆ ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ ಮುಂಜಾಗ್ರತಾ ಕ್ರಮಗಳಿಂದ ತಪ್ಪಿಸ್ಬೇಕು ಅಂತ ಒಂದು ಎರಡನೇದು ಕುಳಸಿತ ನೀರನ್ನು ಕುಡಿದು ಜನ ನಮ್ಮಲ್ಲಿ ಎರಡು ಕಡೆ ನಾಲ್ಗ ಅದರಿಂದ ಕುಲ್ಸದ ನೀರು ಜನಗಳಿಗೆ ಇರಬಾರ್ದು ಪೋರ್ಟಬಲ್ ವಾಟರ್ ಸಿಗ್ಬೇಕು ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯ ನೀರನ್ನು ಚೆಕ್ ಮಾಡಬೇಕು ಈಸ್ ಪೋರ್ಟಬಲ್ ಆರ್ ನಾಟ್ ಪೋರ್ಟಬಲ್ ಶುದ್ಧ ನೀರ ಇಲ್ಲವ ಬ್ಯಾಕ್ಟೀರಿಯಾಗಳಿದಾವೆ ಕ್ಲೋರೈಡ್ ಇದೆಯಾ ಇದೆಯಾ ಅಂತೆಲ್ಲ ನೋಡಿ ನೋಡ್ತಕ್ಕಂಥದ್ದು ಚೆಕ್ ಮಾಡೋದು ಅಂತೆಲ್ಲ ಸೂಚನೆ ಕೊಟ್ಟ ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ ಪ್ರೀ ಈಗ ಮಳೆ ಬರ್ತಾ ಇದೆ ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಗೊಬ್ಬರ ಬೀಜ ಪೆಸ್ಟಿಸೈಡ್ಸ್ ಯಾವ ತೊಂದರೆ ಇದೆ ರೀತಿ ನೋಡ್ತೇವೆ ರೈತರು ಯಾವ ಕಂಪ್ಲೇಂಟ್ ಕೂಡ ರೈತರಿಗೆ ನೋಡ ಆಮೇಲೆ ಪರಿಹಾರ ಬಂದಿದೆಯಲ್ಲ ಆ ಪರಿಹಾರ ಜನರಿಗೆ ತಲುಪಿದೆ ಅಂತ ಹೇಳಿ ಎನ್ಶೂರ್ ಮಾಡ್ತಾರೆ ಮೈಸೂರಿನ ಯಾರು ತಪ್ಪು ಅನ್ನೋದು ಅದಕ್ಕೆ ಡಿಸಿ ವರದಿ ಕೊಟ್ಟಿದ್ದಾರೆ ನೀರು ಸಪ್ಲೈ ಮಾಡ್ತಾರೆ ಯೋಗಾದಿ ಆ ನೀರು ಸಪ್ಲೈ ಮಾಡತಕ್ಕಂಥವರು ಅವರು ಕುಲಸಿತ ನೀರನ್ನು ಕೊಟ್ಬಿಟ್ಟಿದ್ದಾರೆ ಟೆಸ್ಟ್ ಮಾಡಿದೆ ಸೊ ಹಾಗಾಗಿ ಕುಲಸಿತ ನೀರು ಕುಡಿದವರೆಲ್ಲ ಅಸ್ವಸ್ಥರಾಗಿ ಡೆವಲಪ್ಮೆಂಟ್ ಮೂಡ ಡೆವಲಪ್ಮೆಂಟ್ ಅಲ್ಲಿ ಚೀಫ್ ಚೀಪ್ ಆಫೀಸರ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ